Audio Jungle.
ಮನೆ ಕುಸಿದು ಬಿದ್ದು ಸಾವನ್ನಪ್ಪಿದ ಹೇಮಲತಾ ಅವರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ ಗಣ್ಯರು. ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಕಗ್ಗುಂಡಿ ಗ್ರಾಮದ ಹೇಮಲತಾ ಎಂಬುವವರು ಮನೆ ಕುಸಿದು ಬಿದ್ದು ಸಾವನ್ನಪ್ಪಿದ್ದರು. ಈ ವೇಳೆ ಸಂಸದ ಯದುವೀರ್ ಒಡೆಯರ್, ಸಚಿವ ಕೆ ವೆಂಕಟೇಶ್, ಮಾಜಿ ಶಾಸಕ ಕೆ ಮಹಾದೇವ್ ಹಾಗೂ ಮೈಮುಲ್ ಮಾಜಿ ಅಧ್ಯಕ್ಷ ಪಿಎಂ ಪ್ರಸನ್ನ ಅವರು ಹೇಮಲತಾ ಅವರ ಮನೆಗೆ ತೆರಳಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಇನ್ನು ಸಚಿವ ಕೆ ವೆಂಕಟೇಶ್ ಅವರು ಸರ್ಕಾರದಿಂದ 5 ಲಕ್ಷ ಪರಿಹಾರ ನೀಡುವುದಾಗಿ ಭರವಸೆ ನೀಡಿ 1.25 ಲಕ್ಷ ಚೆಕ್ ಅನ್ನು ಕುಟುಂಬಸ್ಥರಿಗೆ ನೀಡಿದರು. ಇದೇ ಸಂದರ್ಭದಲ್ಲಿ ಹೇಮಲತಾ ಕುಟುಂಬಸ್ಥರು, ಗ್ರಾಮದ ಯುವಕರು, ಮುಖಂಡರು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಅಲ್ಲಿ ಆ ಯುವತಿ ಅವಳ ಜೀವನ ಕೊಟ್ಟಿದ್ದು ಅವಳ ಮಗಳಿಗೋಸ್ಕರ ಅಂತ ಇವತ್ತು ಕೂಡ ಮಾಹಿತಿ ಬಂದಿರೋದು. ಆ ಮಗುಗೆ ಗುಣ ಏನಾದರೂ ಸರ್ಕಾರದ ಕಡೆಯಿಂದ ಏನಾದರೂ ಕೊಡ್ಬೋದು ಅಂದ್ರೆ ಕೂಡ ನಾವು ಮಾಡಿಸ್ತೀವಿ ಅಂತ ಹೇಳಿದ್ದೀವಿ.
ನಮ್ಮ ಕಗ್ಗುಂಡಿ ಗ್ರಾಮದ ಮಹಿಳೆ ಹೇಮಲತಾ ಏನು ನಿನ್ನೆ ಮೃತವನ್ನು ಹೊಂದಿದರೆ, ಮಳೆ ಹೆಚ್ಚು ಆಗಿದ್ದರಿಂದ ಗೋಡೆ ಕುಸಿತ ಉಂಟಾಗಿ ಒಂದು ಮಗುವಿನ ತಾಯಿ ಹೇಮಲತಾ ಅಸುನೀಗಿದ್ದಾರೆ. ಅವರ ಪತಿಯವರಾದಂಥ ಶಿವರಾಜ ಈ ಗ್ರಾಮದ ಯುವಕ. ಇಡೀ ಗ್ರಾಮದವರೆಲ್ಲ ಸೇರಿ ಇವತ್ತು ಭಾಳ ದುಃಖದಲ್ಲೇ ಇದೆ. ಯಾಕಂತ ಹೇಳಿದ್ರೆ ನಮ್ಮ ಗ್ರಾಮದ ಒಂದು ಮಗಳನ್ನ ನಾವು ಕಳ್ಕೊಂಡಿದ್ದೀವಿ. ಮಳೆ ಹೆಚ್ಚಾಗಿರೋದ್ರಿಂದ ಬೆಳೆ ಹಾನಿ, ಭಾಳ ಪ್ರಾಣಹಾನಿ ಆಗ್ತಿದೆ. ಸರ್ಕಾರ ಈ ಕಡೆ ಗಮನ ಕೊಟ್ಟು ದಯವಿಟ್ಟು ಈ ತಾಲೂಕಿನಲ್ಲಿ ಒಂದು ಬೆಳೆ ಪರಿಹಾರ ಜೊತೆಗೆ ಏನು ಪ್ರಾಣ ಆಗಿದೆ, ಪ್ರಾಣಹಾನಿ ಆಗಿದೆ, ಪರಿಹಾರ ಕೊಡಬೇಕು ಅಂತ ಮನವಿ ಮಾಡ್ಕೊಳ್ತೇವೆ.